Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈಗ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಶ್ರವಣ್ ಇದ್ದವರು ಭೂಮಿಕಾಯಿನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಕರ್ಕೊಂಡು ಹೋಗ್ಬೇಕಾದ್ರೆ ಆಲ್ ಆಫ್ ಅ ಸಡನ್ ಈ ಕಡೆ ಅಶ್ವಿನಿಗೆ ನೋಡಿ ತುಂಬಾ ಉರ್ಕೋತಾ ಇರ್ತಾಳೆ. ಆಗ ಅದನ್ನು ನೋಡಿದಂತೆ ಅಶ್ವಿನಿ ನೋಡಿ ಉರ್ಕೊತಾ ಇರಬೇಕಾದ್ರೆ ಈ ಈ ಕಡೆ ಅಜಿತ್ಗೆ ಆಶ್ಚರ್ಯ ಅಂತಾನೆ ಅನ್ನಿಸ್ತಾ ಇರುತ್ತೆ. ಆಗ ಆ ಕಾರ್ ಹತ್ರ ಕರ್ಕೊಂಡು ಹೋದಂಥ ಭೂಮಿನ ಅಲ್ಲೇ ನಿಲ್ಲಿಸ್ಬಿಟ್ಟು ಸಾರಿ ಸಾರಿ ಅಂತ ಹೇಳಿಬಿಟ್ಟು ಅಜಿತ್ ಅಲ್ಲಿ ಬಿಟ್ಬಿಟ್ಟು ಮತ್ತೆ ಈ ಭೂಮಿನ ಅಲ್ಲೇ ನಿಲ್ಲಿಸ್ಬಿಟ್ಟು ಈ ಅಶ್ವಿನಿನ ಕೈ ಹಿಡ್ಕೊಂಡು ಕರ್ಕೊಂಡು ಕಾರ್ ಹತ್ರ ಕಾರ್ ಹತ್ತಿಸ್ತಾ ಇರ್ತಾನೆ. ಆಗ ಕಾರ್ ಓಪನ್ ಮಾಡಿ ಜೀಪ್ ಒಳಗಡೆ ಅಶ್ವಿನಿ ಕೂರಿಸ್ತಿದ್ರೆ ಈ ಅಶ್ವಿನಿ ಈ ಭೂಮಿನ ನೋಡಿ ಕೂರ್ಕೋತಾ ಇರ್ತಾಳೆ. ಕಾರ್ ಒಳಗಡೆ ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಭೂಮಿ ಮುಖನ ನೋಡಿಕೊಂಡು ಬೇಜಾರು ಮಾಡ್ಕೊಂಡು ಈ ಶ್ರವಣ್ ಮತ್ತೆ ಕಾರನ್ನು ಹತ್ಕೊಂಡು ಜೀಪ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ ಅಲ್ಲಿಂದ. ಆದರೆ ಭೂಮಿಗೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಸಾಹೇಬ್ರು ಒಳಗಡೆ ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡಿದ್ದಾರೆ, ಆದರೆ ಅವ್ರು ತೋರಿಸ್ಕೊಳ್ತಾ ಇಲ್ಲ ಅಷ್ಟೇ ಅಂತ ಹೇಳಿಬಿಟ್ಟು ಭೂಮಿಗೆ ಗೊತ್ತಾಗ್ತಾ ಇರುತ್ತೆ. ಆದರೆ ಅಜಿತ್ ಸಾಹೇಬರು ನನಗೆ ಏನೋ ಒಂದು ನಂಟಿದೆ ಅಂತ ಹೇಳಿ ಭೂಮಿಗೆ ಅನ್ನಿಸ್ತಾ ಇರುತ್ತೆ. ಆಗ ನೋಡ್ತಾ ಇರಬೇಕಾದ್ರೆ ಅಜಿತ್ಗೆ ಮತ್ತು ಭೂಮಿಗೆ ತುಂಬಾ ಫೀಲ್ ಮಾಡ್ತಾ ಇರ್ತಾಳೆ. ಆಗ ಅಜಿತ್ ಭೂಮಿ ಹತ್ರ ಹೋಗ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಬಾ ಅಂತ ಹೇಳಿಬಿಟ್ಟು ಭೂಮಿ ಕೈನ ಹಿಡ್ಕೊಂಡು ಅಜಿತ್ ಮತ್ತು ಅವನು ಅಲ್ಲಿ ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ಸಂಗೀತ ಮತ್ತು ರಮಣ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನೂ ಯಾರು ಬಂದಿಲ್ವಲ್ಲ, ಮನೆಯಿಂದ ಹೋದವರು ಬರ್ತೀನಿ ಬರ್ತೀನಿ ಅಂತ ಹೋದವರು, ಆದರೆ ಇವಾಗಲೇ ಮಳೆ ಬರ್ತಾಯಿದೆ ಜೋರಾಗಿ, ಎಲ್ಲಿದ್ದಾರೋ ಏನೋ ಅಂತ ಹೇಳಿಬಿಟ್ಟು ಫೋನ್ನ ಮಾಡಿ ಮಾಡ್ತಾಳೆ ಸಂಗೀತ. ಅಜಿತ್ಗೆ ಮತ್ತು ಭೂಮಿಗೆ ಫೋನ್ ಮಾಡಿದಾಗ ಅಲ್ಲಿ ಎಲ್ಲಿದ್ದೀರಾ, ಮಳೆ ಬರ್ತಾಯಿದೆ ಅಂತ ಹೇಳಿ ಸಿಗಾಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ ಮಳೆ ಬರ್ತಾಯಿದೆ, ನಾವಿಲ್ಲಿ ಒಂದು ಕಡೆ ನಿಂತಿದ್ದೀವಿ ಅಂತ ಹೇಳ್ತಾರೆ. ಆಗ ನನ್ನ ಮಗನಿಗೆ ಬಡ್ ಬಡ್ಕೊಂಡೆ ಕಾ ನೀನು ನನ್ನ ಮಗನ ಹತ್ರ ಹೇಳು, ಕಾರ್ ನೆಕ್ಸ್ಟ್ ಟೈಮ್ ಏನೋ ಕರ್ಕೊಂಡು ಹೋದರೆ ಕಾರಲ್ಲಿ ಕರ್ಕೊಂಡೋಗಿ ಬೈಕ್ ತಗೊಂಡು ಹೋಗೋ ಹೋಗಿದ್ದಾನೆ, ಬೋ ಬೈಕ್ನ ಬೇಡ ಅಂತ ಹೇಳು ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ಕೊಡ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಅಜಿತ್ತು, ನಾನು ನಿನ್ನ ಮಗ ಕಣಮ್ಮ, ನೀನು ಯಾಕೆ ನಿನ್ನ ಸೊಸೆಗೆ ಅಷ್ಟೊಂದೆಲ್ಲ ಹೇಳ್ಕೊಡ್ತಾ ಇದ್ದೀಯಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾ ಇರಬೇಕಾದ್ರೆ ಹೇಳ್ತಿದ್ದೀನಿ ಕಣೋ ನಾನು ಹಾಗೇನೆ ಅಂತ ಹೇಳಿ ಕ ಬೇಗ ಬನ್ನಿ ಅಂತ ಹೇಳಿಬಿಟ್ಟು ನೆನಿಬೇಡಿ ಮಳೆಯಲ್ಲಿ ಹುಷಾರಾಗಿ ಅಂತ ಹೇಳಿಬಿಟ್ಟು ಫೋನಾಗ ಕಾಲ್ ಕಟ್ ಮಾಡಿಬಿಡ್ತಾರೆ. ಒಬ್ರನ್ನೊಬ್ರು ನೋಡಿಕೊಂಡು ನಿಂತು ನಿಂತ್ಕೊಂಡಿರ್ತಾರೆ. ಏನು ಇವಾಗ ಕಾರ್ ಕಾ ಕಾರ್ ಖರೀದಿ ಮಾಡಬೇಕಾ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾರೆ. ಅದಕ್ಕೆ ನಾನು ನಮ್ಮಿಬ್ಬರದ್ದು ಸಂಬಂಧ ಬಂದುಬಿಟ್ಟು ಒಂದು ವರ್ಷದಷ್ಟೇ, ಈಗ ಮೂರು ತಿಂಗಳಾಗಿದೆ, ಇನ್ನು ಒಂಬತ್ತು ತಿಂಗಳು ಅಷ್ಟೇ ಅಲ್ವಾ, ನೀವು ನನಗೋಸ್ಕರ ಯಾಕೆ ಬದಲಾಗ್ತೀರಾ, ಬೇಡ, ನೀವು ಹೀಗೆ ಬೈಕಲ್ಲಿ ಬಂದ್ರೇ ಚೆನ್ನಾಗಿ ಅನಿಸುತ್ತೆ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಈ ಕಡೆ ಈ ಭೂಮಿ ಹೇಳ್ತಾ ಇರ್ತಾಳೆ. ಮುಖನ ನೋಡ್ತಾ ಹಾಗೆ ಅವನಿಗೆ ಮನಸ್ಸಲ್ಲಿ ಭೂಮಿ ಮೇಲೆ ಬೆಟ್ಟದಷ್ಟು ಪ್ರೀತಿ ಇನ್ನೂ ಹೆಚ್ಚಾಗ್ತಾ ಇರುತ್ತೆ ಹೊರತು ಕಮ್ಮಿ ಆಗ್ತಾ ಇರೋದಿಲ್ಲ. ಭೂಮಿ ನೋಡ್ತಾನೆ ಹಾಗೆ ಅಜಿತ್ ಏನೋ ಒಂದು ಡಿಫ್ರೆಂಟಾಗಿ ಸ್ಮೈಲ್ ಕೊಡ್ತಾ ಇರ್ತಾನೆ. ಅವನ ಸ್ಮೈಲ್ ನೋಡೋದೇ ಒಂದು ಚಂದ, ಅಷ್ಟು ಅಷ್ಟಿಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ಗೂ ಕೂಡ ಫೋನ್ ಮಾಡ್ತಾರೆ ಮಾಡ್ತಾ ಇರ್ತಾರೆ. ಫೋನ್ ತೆಗಿತಿಲ್ಲ ಅಂತ ಹೇಳಿ ಅಷ್ಟರಲ್ಲೇ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಆಗ ಅಲ್ಲ ಮಳೆಯಲ್ಲಿ ನೆನ್ಕೊಂಡು ಬಂದ್ರಾ, ಬಂದಿದ್ದೀರಲ್ಲ ಅಂದಾಗ ಅಲ್ಲ ಬಂದುಬಿಟ್ಲು, ಡ್ರೆಸ್ ಚೇಂಜ್ ಮಾಡ್ಕೊ ಬಾಮ್ಮ ಅಂತ ಹೇಳಿ ಅಶ್ವಿನಿಗೆ ಹೇಳ್ತಾ ಇರ್ತಾರೆ. ಆಗ ಭೂಮಿನೂ ಕೂಡ ಮಳೆ ನೆಂದಿದ್ದಾಳೆ, ಅವಳಿಗೂ ಸಾಂಬ್ರಾಣಿನ ರೆಡಿ ಮಾಡಿಬಿಟ್ಟು ಮಾಡಕ್ಕ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವ್ರು ಹೇಳ್ತಾರೆ. ಅದನ್ನು ಕೇಳಿ ಸಂಗೀತಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಎಷ್ಟೇ ಕೋಪ ತಿರಸ್ಕಾರ ಇದ್ರೂ ಕೂಡ ಅವನು ಮನಸ್ಸಲ್ಲಿ ಅವಳ ಬಗ್ಗೆ ಗೌರವ ಇಟ್ಕೊಂಡಿದ್ದಾನೆ, ಅವಳಿಗೆ ಪ್ರೀತಿ ಮಾಡ್ತಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಶ್ರವಣ್ ಮತ್ತು ಭೂಮಿ ಒಂದೇ ಒಂದೇ ಇದೇ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಇನ್ನು ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹೊರಗಡೆ ಎಲ್ಲ ನಮ್ಮ ಮಾವನಿಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಫ್ರಾಡ್ ಅವಳು, ಅವಳ ಮಾತನ್ನ ಕಟ್ಕೊಂಡು ಈ ರೀತಿ ಆಡ್ತಾ ಇದ್ದಾರಲ್ಲ ಅಂತ ಹೇಳಿ ನನ್ನ ನನ್ನ ಅಳಿಯ ಅಂತಂದರೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ವಾ ಅನ್ನೋ ಪರಿಜ್ಞಾನನೂ ಇಲ್ವಾ? ಅಲ್ಲ ಪೊಲೀಸ್ ಆಗಿದ್ದರು ಈಗ ಲಾಯರ್ ಆಗಿರೋರು ಇವಳು ಇವಳ ಬಗ್ಗೆ ಚಿಂತೆನೇ ಇಲ್ವಲ್ಲ ಅವ್ರಿಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಥರ ಒಂಥರ ಏನು ಗೊತ್ತಿಲ್ಲದಿರೋ ಥರ ಆಡ್ತಾಯಿದ್ದಾರಲ್ಲ, ಆಚೆ ಕಡೆ ಬಂದುಬಿಟ್ಟು ಮನೆ ಟೆನ್ಷನ್ ಎಲ್ಲ ಮರೆತು ಸ್ವಲ್ಪ ಹೊರತು ಹೋಗೋಣ ಅಂತ ಹೇಳಿ ಈಗ ಹೋಗ್ತಾ ಇರ್ತಾರೆ. ಮನಸ್ಸೆಲ್ಲ ಒಂದು ಸ್ವಲ್ಪ ಫ್ರೀ ಮಾಡ್ಕೊಂಡು ಇಬ್ಬರು ಕೂಡ ಜವಾಬ್ದಾರಿ ನಂದು, ನೀವು ಯಾವಾಗಲೂ ನಗ್ತಾ ಇರಬೇಕು, ನಿಮ್ಮ ಮಖದಲ್ಲಿ ನಿನ್ನ ಮಖದಲ್ಲಿ ನಗುನ ಇದ್ರೇ ತುಂಬ ಚೆನ್ನಾಗಿ ಕಾಣೋದು, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಭೂಮಿನ ಬೈಕ್ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಈ ಕಡೆ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಮನೆಗೆ ಬರ್ತಾರೆ. ಬಂದಿದ ತಕ್ಷಣವೇ ನೀವಿಬ್ಬರು ಚಿಕ್ಕ ಮಕ್ಕಳಾಗಿದ್ದರೆ ಎರಡು ಹೊಡೆದ್ಬಿಟ್ಟು ಹೇಳ್ತಾ ಇದ್ದೆ, ಆದರೆ ನೀವು ದೊಡ್ಡ ಮಕ್ ದೊಡ್ಡವರಾಗಿದ್ದೀರಾ. ಆದರೆ ಈ ಕಡೆ ಸಂಗೀತ ಅವರು ಬೈತಾ ಇರ್ತಾರೆ. ಹಾಗೆ ಶ್ರವಣ್ ಅವ್ರು ಕೂಡ ಬಂದು ಅಲ್ಲಿ ನಿಂತ್ಕೊಂಡು ಸಾಂಬ್ರಾಣಿ ರೆಡಿ ರೆಡಿ ಮಾಡಿಬಿಟ್ಟು ಭೂಮಿಗೆ ಕೂಡ ನೆಂದಿ ನೆಂದಿದ ನೆಂದಿದ್ದಾಳೆ ಅಲ್ವಾ, ಅವಳಿಗೋಸ್ಕರ ಸಾಂಬ್ರಾಣಿ ಮಾಡಿ ಹಾಕಿರ್ತಾರೆ. ಅದನ್ನೆಲ್ಲ ಹಾಕಿಟ್ಟು ಹಾಕ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ನಿನ್ ಶ್ರವಣ್ ನಿಂತ್ಕೊಂಡು ಭೂಮಿಗೆ ಸಾಂಬ್ರಾಣಿ ಕೊಟ್ಬಿಟ್ಟು ತಲೆ ಹಾರಿಸ್ತಾ ಇರೋದನ್ನು ನೋಡ್ತಾ ಇರ್ತಾರೆ. ಒಂದು ಕ್ಷಣ ಹಾಗೆ ಖುಷಿ ಪಡ್ತಾ ಇರ್ತಾರೆ. ಅದನ್ನು ಅಜಿತ್ ಕೂಡ ನೋಡ್ತಾ ಇರ್ತಾನೆ. ಅಜಿತ್ ನೋಡಿದ ತಕ್ಷಣವೇ ಅವನು ಬದಲಾ ಬದಲಾಗ್ತಾನೆ ನೋ ಅಂತ ಹೇಳಿಬಿಟ್ಟು ಅದೇ ಕ್ಷಣವೇ ಏನು ಹೇಳ್ತಾ ಇದ್ದೀರಾ ಅನ್ನೋದು ಫೋನ್ ಮಾತಾಡಿಕೊಂಡು ಅಲ್ಲಿಂದ ಹೋಗ್ತಾ ಇರ್ತಾರೆ. ನೋ ಹೇಳಿದ್ರಿ ನೀವು ಮತ್ತೆ ಈ ಕಡೆ ಶ್ರವಣ್ ಸಾಹೇಬರು ಬಂದುಬಿಟ್ರು, ಸಾಂಬ್ರಾಣಿ ರೆಡಿ ಮಾಡಿ ಅಂತ ಹೇಳಿದ್ರ ಅಂತ. ಹೌದಮ್ಮ, ಅವನು ಒಂದು ಬಂದೇ ಹೇಳಿ ಅವನು ಬಂದೇ ಹೇಳಿದ್ದು ಅಂತ ಹೇಳಿದಾಗ ಅವರನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ ಅತ್ತೆ. ನನಗೆ ಅವರು ಒಂದೊಂದು ಸತಿ ಸಾಧು ಥರ ಕಾಣಿಸ್ತಾರೆ, ಒಂದೊಂದು ಸತಿ ಪ್ರೀತಿ ತೋರಿಸ್ತಾರೆ, ಒಂದೊಂದು ಸತಿ ಹುಲಿ ಥರ ಆಗಿಬಿಡ್ತಾರೆ. ಅವರನ್ನು ಹೇಗೆ ಅರ್ಥ ಮಾಡ್ಕೋಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂತ ಅಂದಾಗ, ನೋಡಮ್ಮ ಅವಳು ಮಗಳು ಅನ್ನೋದು ಅವನಿಗೆ ತುಂಬ ಇಷ್ಟ ಇದ್ಲು. ಆ ಮಗು ಮಗಳನ್ನ ನಿನ್ನಲ್ಲೇ ನೋಡ್ತಾ ಇದ್ದ ಅವನು, ನೀನು ಆದಮೇಲೆ ನೀನು ಮದುವೆ ಮಾಡ್ಕೊಂಬಂದಮೇಲೆ ಅವನು ಅವನಿಗೆ ಸ್ವಲ್ಪ ಕೋಪ ಬಂತು ನಿನ್ನ ಮೇಲೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಆದರೆ ಅವನು ತೋರಿಸು ತೋರಿಸ್ಕೊಳ್ಳೋದಿಲ್ಲ, ಹೇಳೋದಕ್ಕೆ ಅಡ್ಡಿ ಆತಂಕಗಳು ಜಾಸ್ತಿ ಇರ್ತಾವಲ್ಲ, ಇದ್ದಾವೆ ಅಷ್ಟೇ ಕಂದ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಶ್ರವಣ್ ಇದ್ದವರು ಭೂಮಿ ಜೊತೆ ಇದ್ದಂಥ ಕ್ಷಣಗಳನ್ನ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಕೂಡ ಭೂಮಿ ಮೇಲೆ ಇದ್ದಂಥ ಸಾಫ್ಟ್ ಕಾರ್ನರ್ ಹೇಗಿತ್ತು, ಆ ಅಶ್ವಿನಿ ಬಂದು ಹೇಗೆ ಅದನ್ನು ದೂರ ಮಾಡ್ತಿದ್ದಾಳೆ ಅನ್ನೋದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಈ ರೀತಿ ಆಗ್ತಾ ಇದೆ, ನನ್ನ ಮನಸ್ಸಲ್ಲಿ ಯಾಕೆ ಇಷ್ಟೊಂದು ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ ಇದೆ ಶಾರದಾ ಅಂತ ಹೇಳಿ ಶಾರದಾ ಮುಂದೆ ಮಾತಾಡ್ತಾ ಇರ್ತಾರೆ. ಇನ್ನು ಮಗಳು ಅಂತ ಅಂದ್ಕೊಂಡು ಐಸ್ ಕ್ರೀಮ್ ತಿನ್ನಿಸಿದ್ದು ಮಗಳು ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋದೆ ಅಂತ ಬಂದ್ಬಿಟ್ಲು. ನೆನ್ಪು ಮಾಡಿಕೊಂಡು ಆ ಹುಡುಗಿಗೆ ಯಾಕೆ ನನ್ನ ಮನಸ್ಸು ಈ ಥರ ಕರಗ್ತಾ ಇದೆ, ಅಲ್ಲ ಏನಾಗಿದೆ ನನಗೆ ಅಂತ ಹೇಳಿ ಈ ಕಡೆ ಶ್ರವಣ್ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಈ ಹುಡುಗಿ ತಾಯಿ ಕೇಸಿಂದ ಹಿಂದೆ ಸರಿಬೇಕು ಅಂತ ನನಗೆ ಅನ್ನಿಸ್ತಾ ಇದೆಯಾ, ಆ ಥರ ಆಗ್ತಾ ಇದೆಯಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಅಶ್ವಿನಿನೂ ಕೂಡ ಇದನ್ನೆಲ್ಲ ಯೋಚನೆ ಮಾಡ್ತಾ ಇರೋದನ್ನು ಇರೋದಲ್ಲ ಮಿಕ್ಕದ್ದು ಅವಳೇನೋ ಒಂದು ಪ್ಲಾನ್ ಮಾಡ್ತಾ ಇರ್ತಾಳೆ. ಭೂಮಿ ಫ ಅಲ್ಲಿ ಏನದು ಬಿದ್ದೋಯ್ತಲ್ಲ ಅಂತ ಹೇಳಿ ಬಂದು ನೋಡ್ತಾ ಇರ್ಬೇಕಾದ್ರೆ ಮಗು ಫೋಟೋ ಬಿದ್ದೋಗಿರುತ್ತೆ. ಶ್ರವಣ್ ತುಂಬಾ ಶಾಕಾಗಿ ಕೈಗೆ ಎತ್ಕೊಳ್ತಾನೆ. ಆಗ ಶಾರದಾ ಇದ್ರ ಸೂಚನೆ ಏನು ಅಂತ ಇವಳು ಕೂಡ ನಮ್ಮ ಮಗಳು ಒಂದು ಮನಸ್ವಿನಿ ಥರನೇ, ನಿಮ್ಮ ಮಗಳು ಮನಸ್ವಿನಿ ಥರ ಅಂತ ಹೇಳಿ ನೀನು ಕ್ಲೂನ ಕೊಡ್ತಾ ಇದೀಯಾ ಶಾರದಾ ಅಂತ ಹೇಳಿ ಫೋಟೋನ ಇಟ್ಕೊಂಡು ಮಾತಾಡ್ತಾ ಇರ್ತಾರೆ. ಇನ್ನು ಶ್ರವಣ್ ಭೂಮಿ ಶ ಭೂಮಿಗೆ ಭೂಮಿ ಹತ್ರ ಇರೋ ಸಾಫ್ಟ್ ಕಾರ್ನರ್ನ ಈ ಹುಡುಗಿಗೆ ಮೇಲೆ ನನಗೆ ಯಾಕೆ ಈ ರೀತಿ ಒಂಥರ ಅನ್ನಿಸ್ತಾ ಇದೆಯಲ್ಲ ಅಂತ, ಹಾಗೇನೆ ಏನಾಗಿದೆ ನನಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ಮಗಳು ಮನಸ್ವಿನಿನೂ ಇವಳು ಮನಸ್ವಿನಿ ಥರನೇ ಇವಳು ನೋಡ್ಕೋ ಅಂತ ಹೇಳಿ ಹೇಳ್ತಾ ಇದ್ದೀಯ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ, ನಾನು ಏನಾದರೂ ಮಾಡಬೇಕು ಆದರೆ ಜಾಸ್ತಿ ಓವರ್ ಆಯಿತು ಅಂದರೆ ಅಶ್ವಿನಿ ಇವನ ಫೋಟೋ ಇಟ್ಕೊಂಡು ಕೊರಗ್ತಾ ಇರೋದನ್ನು ನೋಡಿಬಿಟ್ಟು ಇಲ್ಲ ಇವನು ಇವರು ಜಾಸ್ತಿ ಹತ್ತಿರ ಆಗೋಕ್ಕೆ ಬಿಡಬಾರ್ದು, ಈಗ ಒಂದು ಐಡಿಯಾನ ಮಾಡಲೇಬೇಕು, ಇವರಿಬ್ಬರನ್ನ ದೂರ ಮಾಡೋದಕ್ಕೆ ಏನು ಮಾಡಲಿ ಅಂತ ಹೇಳಿ ನಾನು ಅಂತ ಹೇಳಿಬಿಟ್ಟು ನಿಂತ್ಕೊಂಡು ಈ ಅಶ್ವಿನಿ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇವನು ಪದೇ ಪದೇ ಇವನು ಇವರು ಈ ರೀತಿ ಕೊರಗ್ತಾ ಇರೋದನ್ನು ನೋಡ್ತಾ ಇರ್ತಾರೆ, ಕೋಪ ಬರ್ತಾ ಇರುತ್ತೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿನ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾರೆ. ಇನ್ನು ಬಂದು ಐಸ್ ಕ್ರೀಮ್ನ ತಿನ್ನಿಸಿದ್ದು ಎಲ್ಲನೂ ಕೂಡ ಭೂಮಿ ನೆನೆಸ್ಕೊಂಡು ಹಾಗೆ ಮಾತಾಡ್ತಾ ಇರ್ತಾರೆ. ಹಿಂದೆ ಕೂತಿರ್ ಕೂತ್ಕೊಬೇಕಾದ್ರೆ ಇಲ್ಲಿಗೆ ಅಜಿತ್ ಅವ್ರು ಬಂದು ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಊಟಕ್ಕೆ ಹೋಗ್ಬೇಕಾದ್ರೆ ಅವರು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.